ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Prapanchaಕ್ಕೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಾಹುಕಾರ್ ಜಾನಕಿ ಅವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಸಾಹುಕಾರ್ ಜಾನಕಿ ಅವರು ಒಟ್ಟು 5 ಭಾಷೆಯ ಚಲನಚಿತ್ರಗಳಲ್ಲಿ ನಟಿಸಿದ್ದು, ಪ್ರಮುಖವಾಗಿ ಅವರು ತೆಲುಗು ಮತ್ತು ತಮಿಳು ಚಲನಚಿತ್ರಗಳಲ್ಲಿ ನಟಿಸಿರುತ್ತಾರೆ. ಫ್ರೆಂಡ್ಸ್, ಸಾಹುಕಾರ್ ಜಾನಕಿ ಅವರು ಕನ್ನಡದಲ್ಲಿ ಒಟ್ಟು 27 ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ 27 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸಾಹುಕಾರ್ ಜಾನಕಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ದೇವಕನ್ನಿಕಾ. ಈ ಚಿತ್ರದಲ್ಲಿ ಇಂದು ಶೇಖರ್, ಬಾಲಕೃಷ್ಣ, ಹನುಮಂತಾಚಾರ್, ರಮಾದೇವಿ, ಲಕ್ಷ್ಮೀದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಭಾಗ್ಯಚಕ್ರ. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ವಿದ್ಯಾ, ಬಾಲಕೃಷ್ಣ, ರಮಾದೇವಿ, HR Shastri ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಆದರ್ಶ ಸತಿ. ಈ ಚಿತ್ರದಲ್ಲಿ ಆರ್ ನಾಗೇಂದ್ರ ರಾವ್, ನರಸಿಂಹರಾಜು, ಜಮುನಾ, ರಮಾದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಸದಾರಮೆ. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಗುಬ್ಬಿ ವೀರಣ್ಣ, ಬಾಲಕೃಷ್ಣ, GV Iyer, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಭಾಗ್ಯೋದಯ. ಈ ಚಿತ್ರದಲ್ಲಿ ಉದಯ್ ಕುಮಾರ್, ಪಂಡರೀಬಾಯಿ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ರತ್ನಗಿರಿ ರಹಸ್ಯ. ಈ ಚಿತ್ರದಲ್ಲಿ Uday Kumar, Jamuna, B Sarojadevi, BR Pantulu, MV Rajamma, Balakrishna ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಸ್ಕೂಲ್ ಮಾಸ್ಟರ್. ಈ ಚಿತ್ರದಲ್ಲಿ Uday Kumar, BR Pantulu, B Sarojadevi, Shivaji Ganesan, Gemini Ganesan ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಮಹಿಷಾಸುರ ಮರ್ದಿನಿ. ಈ ಚಿತ್ರದಲ್ಲಿ doctor Rajkumar, Uday Kumar, KS Ashwath, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ದೈವಲೀಲೆ. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಬಾಲಕೃಷ್ಣ, ಜಯಶ್ರೀ, ಜಯ, ಪಾಪಮ್ಮ, ಬೇಬಿ ಲಕ್ಷ್ಮಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತನೇ ಚಲನಚಿತ್ರ ದೇವಸುಂದರಿ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಬಿ ಸರೋಜಾದೇವಿ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಸತೀಶ್ ಶಕ್ತಿ. ಈ ಚಿತ್ರದಲ್ಲಿ doctor Rajkumar, KS Ashwath, Narasimharaju, MV Rajamma, B Jaya ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ಮಲ್ಲಿ ಮದುವೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಮೀನಾಕುಮಾರಿ, ಲೀಲಾವತಿ, ರಾಜಾಶಂಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
13ನೇ ಚಲನಚಿತ್ರ ಕನ್ಯಾರತ್ನ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಲೀಲಾವತಿ, ರಾಜಾಶಂಕರ್, ಬಾಲಕೃಷ್ಣ, ಬಿ ಜಯ, ಡಿಕ್ಕಿ ಮಾಧವರಾವ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಗೌರಿ. ಈ ಚಿತ್ರದಲ್ಲಿ doctor Rajkumar, Sandhya, K S Ashwath, M N Lakshmidevi, Baby Suma, Baby Latha ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ಸಾಕುಮಗಳು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಲ್ಪನಾ, ನರಸಿಂಹರಾಜು, ಬಾಲಕೃಷ್ಣ, ರಾಜಾಶಂಕರ್, MN Lakshmidevi ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ನವಕೋಟಿ ನಾರಾಯಣ. ಈ ಚಿತ್ರದಲ್ಲಿ doctor Rajkumar, Dikki Madhavarao, HR Shastri, Mala, Kemparaj, Radhika ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ಅರುಣೋದಯ. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ರಾಜಶ್ರೀ, ಉದಯ್ ಕುಮಾರ್, ಬಾಲಕೃಷ್ಣ, ದ್ವಾರಕೀಶ್, ಬೇಬಿ ರಾಣಿ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ಮನಸಾಕ್ಷಿ. ಈ ಚಿತ್ರದಲ್ಲಿ doctor Rajkumar, Bharathi, Shailashree, Narasimharaju, MP Shankar, BV Radha ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ನಿರಪರಾಧಿ. ಈ ಚಿತ್ರದಲ್ಲಿ Kalyan Kumar, Balakrishna, MP Shankar, KS Ashwath, Dwarakish, Vijayalakshmi ಇನ್ನು ಮುಂತಾದವರು ನಟಿಸಿರುತ್ತಾರೆ. 20ನೇ ಚಲನಚಿತ್ರ ತಾಯಿಗೆ ತಕ್ಕ ಮಗ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪದ್ಮಪ್ರಿಯ, ಸಾವಿತ್ರಿ, ಟೈಗರ್ ಪ್ರಭಾಕರ್, ಬಾಲನಟನಾಗಿ ಪುನೀತ್ ರಾಜ್ಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 21ನೇ ಚಲನಚಿತ್ರ ಆರದ ಗಾಯ. ಈ ಚಿತ್ರದಲ್ಲಿ karate king Shankar Nag, Gayathri, Vajramuni, Kanchana, tiger Prabhakar, Thoogudeepa Srinivas, NS Rao ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 22ನೇ ಚಲನಚಿತ್ರ ಗೀತಾ. ಈ ಚಿತ್ರದಲ್ಲಿ karate king Shankar Nag, Akshata Rao, Ramesh Bhat, KS Ashwath, Gayathri, tiger Prabhakar ಇನ್ನು ಮುಂತಾದವರು ನಟಿಸಿರುತ್ತಾರೆ. 23ನೇ ಚಲನಚಿತ್ರ ಕುಲಪುತ್ರ. ಈ ಚಿತ್ರದಲ್ಲಿ karate king Shankar Nag, Gayathri, Uday Kumar, Dwarakish, Sampath, Musuri Krishnamurthy ಇನ್ನು ಮುಂತಾದವರು ನಟಿಸಿರುತ್ತಾರೆ. 24ನೇ ಚಲನಚಿತ್ರ ಒಂದೇ ಗುರಿ. ಈ ಚಿತ್ರದಲ್ಲಿ ಸಾಹಸ ಸಿಂಹ Vishnuvardhan, Madhavi, Ramakrishna, MP Shankar, Vajramuni, tiger Prabhakar, Sudhir ಇನ್ನು ಮುಂತಾದವರು ನಟಿಸಿರುತ್ತಾರೆ. 25ನೇ ಚಲನಚಿತ್ರ ಶಬ್ದವೇದಿ. ಈ ಚಿತ್ರದಲ್ಲಿ doctor Rajkumar, Jayaprada, KS Ashwath, Umashree, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ.
26ನೇ ಚಲನಚಿತ್ರ ಅಭಿ. ಈ ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ರಮ್ಯಾ, ಸುಮಿತ್ರಾ, ಉಮಾಶ್ರೀ, ಸತ್ಯಜಿತ್, ಬಿ ಜಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಸಾಹುಕಾರ್ ಜಾನಕಿ ಅವರು ನಟಿಸಿರುವ 27ನೇ ಮತ್ತು ಕೊನೆಯ ಕನ್ನಡ ಚಲನಚಿತ್ರ ಪುಂಗಿದಾಸ. ಈ ಚಿತ್ರದಲ್ಲಿ ಕೋಮಲ್, ಆಸ್ಮಾ, BC Patil, Tabla Nani, Sudarshan, bullet Prakash ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಸಾಹುಕಾರ್ ಜಾನಕಿ ಅವರು ನಟಿಸಿರುವ 27 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.